ಆದಿವಾಸಿ ಜನಾಂಗ ಹೇಳುವಂಥ ಮಾತು, ನಮಗೆ ಸರ್ಕಾರ ಮೊಟ್ಟೆ ಕೊಡುತ್ತೆ, ನಮಗೆ ಸರ್ಕಾರ ತುಪ್ಪ ಕೊಡುತ್ತೆ, ಎಣ್ಣೆ ಕೊಡುತ್ತೆ, ಅಕ್ಕಿ ಕೊಡುತ್ತೆ, ಗೋಧಿ ಕೊಡುತ್ತೆ, ರಾಗಿ ಕೊಡುತ್ತೆ, ಅದರಿಂದ ಸರ್ಕಾರ ನಮಗೆ ಮಾಡೋದೆಲ್ಲ ಒಳ್ಳೆಯದು. ಹಾಗಾಗಿ ಕುಡಿಯೋದು ಬರ್ತಾಯಿದೆ. ಕುಡಿಯೋದು ಅಂತ ಹೇಳಿದರೆ ಪಾಕೆಟ್ಗಳು ಬರ್ತಾಯಿವೆ. ಸುಮ್ಮನೆ ಸರ್ಕಾರದವರು ಆದಿವಾಸಿ ಕೇಂದ್ರದಲ್ಲಿ ಹೋಗಿ ಮಾರಾಟ ಮಾಡಿ ಅಂತ ಬಿಟ್ಬಿಟ್ಟಿರುತ್ತಾ? ಆದಿವಾಸಿ ಕೇಂದ್ರದಲ್ಲಿ ಮಾರಾಟ ಮಾಡಿಸ್ತಿದೆ ಅಂದರೆ ನಮ್ಮ ಹೆಲ್ತಿನ ಕಾನ್ಸಿಯಸ್ಸು ಸರ್ಕಾರಕ್ಕಿದೆ ಅನ್ನುವ ಪ್ರಜ್ಞೆ ಅವರಿಗೆ. ಆ ಕಾರಣದಿಂದ ಅವರು ಒಂದು ಎರಡರಲ್ಲಿ ತೃಪ್ತಿ ಆಗ್ತಿ, ಮೇನ್ ಸ್ಟ್ರೀಮ್ ಅವರು ತೃಪ್ತಿ ಆದರೆ ಆದಿವಾಸಿಗಳು 10-12 ಪ್ಯಾಕೆಟ್ ಕುಡಿಯುವ ಸ್ಥಿತಿಗೆ ಬಂದಿದ್ದಾರೆ. ಯಾವುದನ್ನು DC ಅಂತ ಕರಿತೀವಿ, ಸಣ್ಣ ಸಣ್ಣ ಪ್ಯಾಕೆಟಲ್ಲಿ ಬರುವಂಥ, ಟೆಟ್ರಾ ಪ್ಯಾಕೆಟಲ್ಲಿ ಬರುವಂಥ ಆಲ್ಕೋಹಾಲನ್ನು ಹೆಚ್ಚೆಚ್ಚು ಸೇವಿಸುವಂತಹ ಸ್ಥಿತಿಯನ್ನು ತಲುಪಿದ್ದಾರೆ. ಇದನ್ನು ಕಾವಲು ಕಾಯಬೇಕಾದಂಥ ಪರಿಸ್ಥಿತಿಯಲ್ಲಿ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆಲ್ಲಿ ಬದುಕುವ ಪ್ರಕ್ರಿಯೆಗೆ ಚಾಲನೆ ಆಗ್ತಾ ಇದೆ. ಅಲ್ಲಿ ಆರೋಗ್ಯ ಘಟಕಗಳಿಗೆ ಯಾವ ರೀತಿಯಾಗಿ ನಾವು ಕೌನ್ಸಿಲಿಂಗ್ ಮಾಡಬೇಕು, ಯಾವ ರೀತಿಯಾಗಿ ಈ ಆಲ್ಕೋಹಾಲ್ ವಿರುದ್ಧ ಹೋರಾಟ ಮಾಡಬೇಕು ಅನ್ನುವ ಪ್ರಕ್ರಿಯೆಗೆ ಚಾಲನೆ ಕೊಡ್ತಿಲ್ಲ. ಈ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಸಲ್ಲಿ ಇವು ಭಾರಿ ಮುಖ್ಯವಾಗ್ತಾ ಇದೆ. ಆದರೆ ಸರ್ಕಾರವಾಗಲಿ, ಸರ್ಕಾರದ ಅಂಗಸಂಸ್ಥೆಯಾದಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ ಅವ್ರನ್ನ ಕಾಡಿಂದ ಆಚೆ ಓಡಿಸ್ಬೇಕು ಅನ್ನುವ ಪ್ರಕ್ರಿಯೆಯಲ್ಲೇ ಇದೆ. ಓಕೆ, ಹೊರಗಡೆ ತಂದ ಭರತವಾಡಿ, ಹುಣಸೂರಿನ ಭರತವಾಡಿಯ ಪ್ರಕ್ರಿಯೆ ಏನಿದೆ, ಅಲ್ಲಿ ಯಾವ ರೀತಿಯ ವಹಿವಾಟಿದೆ, ಮತ್ತದೇ ಮುರುಕುಲ ಮನೆ, ಮತ್ತದೇ ಜಗಳ, ಮತ್ತದೇ ಸರಾಯಿ ವಹಿವಾಟು. ಅತ್ಯಂತ ಹೆಚ್ಚು ಲಾಭ ನಮಗೆ ಸರಾಯಿ ಮಾರಾಟದಲ್ಲಿ, ಅಂದರೆ ಪ್ಯಾಕೆಟ್ ಮಾರಾಟದಲ್ಲಿ ಸಿಗ್ತಾ ಇರುವಂಥದ್ದು ಅಬಕಾರಿಗೆ. ಎಲ್ಲೆಲ್ಲಿ ಆದಿವಾಸಿಗಳು ಹೆಚ್ಚೆಚ್ಚು ಜನರು ಇದ್ದಾರೆ, ಆ ಆದಿವಾಸಿಗಳು ಬೈ ಮಾಡ್ತಿರುವಂಥ ಸರಾಯಿಗಳೇನಿದೆ ಅದರಿಂದ ಹೆಚ್ಚಿನ ಮಟ್ಟದ ಅಬಕಾರಿಯಿಂದ ಹೆಚ್ಚು ಲಾಭವನ್ನು ಗಳಿಸ್ತಾ ಇರುವಂಥದ್ದನ್ನು ನಾವು ಕಾಣ್ಬೋದು. Not only ಕರ್ನಾಟಕದ ಮನಸ್ಥಿತಿಯಲ್ಲಿ ಹೇಳುವಂಥದ್ದಲ್ಲ, 8.6% of Adivasi in India. ಆದರೆ ಈ ಭಾರತದಾದ್ಯಂತ ಎಲ್ಲೆಲ್ಲಿ ಆದಿವಾಸಿಗಳು ಹೆಚ್ಚೆಚ್ಚಿದ್ದಾರೋ, ಎಲ್ಲೆಲ್ಲಿ ಆದಿವಾಸಿಗಳು ಹೆಚ್ಚೆಚ್ಚಿರುವ ಜಾಗದಲ್ಲಿ ಆಲ್ಕೋಹಾಲ್ನ ಕಂಟೆಂಟ್ ಇರುವ ಪ್ರಾಡಕ್ಟ್ಗಳು ಹೆಚ್ಚೆಚ್ಚು ಮಾರಾಟ ಆಗ್ತಾಯಿದೆ. ಇದನ್ನು ನಾವು ಪರಿಗಣಿಸಬೇಕು. ಯಾಕೆ ತತ್ಕ್ಷಣ ಪರಿಗಣಿಸಬೇಕು ಅಂತ ಹೇಳಿದರೆ, ಈಗಿನ ರಾಷ್ಟ್ರಪತಿಗಳು ಕೂಡ ಬುಡಕಟ್ಟು ಸಮುದಾಯ, ಆದಿವಾಸಿ ಸಮುದಾಯದ ಒಬ್ಬ ಹೆಣ್ಣು ಮಗಳಾಗಿರೋದ್ರಿಂದ ನಾವು ಹೊಸದನ್ನು ಯೋಚಿಸುವ, ವಿವೇಚಿಸುವ, ತಿಳುವಳಿಕೆ ತಗೊಳ್ಳುವ ನಿಟ್ಟಿನಲ್ಲಿ ಯೋಚಿಸಬೇಕಾಗಿದೆ. ನಾವು ಬಹಳ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ ಅಂತ ಹೇಳಿ ಭಾಳಷ್ಟು ಕೆಲವು ಧರ್ಮಗಳು, ಹಿಂದೂ ಧರ್ಮವಾಗಿರ್ಬೋದು ಅಥವಾ ಕ್ರೈಸ್ತ ಧರ್ಮವಾಗಿರ್ಬೋದು, ಆದಿವಾಸಿಗಳಿರುವ ಕಡೆ ನುಗ್ತಾ ಇವೆ. ಏನನ್ನು ನುಗ್ತಾ ಇವೆ? ನನ್ನ ದೇವರು ದೊಡ್ಡದು, ನನ್ನ ದೇವರು ದೊಡ್ಡದು ಅಂತ. ಪ್ರಕೃತಿ ದೇವತೆಯೇ ದೊಡ್ಡದು ಅನ್ನುವ ಭಾವನೆಯಲ್ಲಿ ಅವರು ಹೋಗ್ತಾ ಇಲ್ಲ. ಪ್ರಕೃತಿ ದೇವತೆಯೇ ದೊಡ್ಡದು, ನಮ್ಮೆಲ್ಲರನ್ನು ಸಲುವಂಥದ್ದು ನದಿ, ನಮ್ಮೆಲ್ಲರನ್ನು ಕಾಯುವಂಥದ್ದು ಮರಗಿಡಗಳು, ಕಾಡು ಅನ್ನುವಂಥ ಭಾವನೆಯಲ್ಲಿದ್ದ ಜನಕ್ಕೆ ಧಾರ್ಮಿಕ ವಿಷಬೀಜವನ್ನು ಬಿತ್ತಲಾಗ್ತಾ ಇದೆ. ಏನೇ ಕಾನೂನುಗಳಿದೆ ಈಗ ಭಾರಿ ಸ್ಟ್ರಾಂಗ್ ಆಗಿ ಕಾನೂನು ಮಾಡಿ ಈ ಇನ್ನೋಸೆಂಟ್ ಪೀಪಲ್ಸನ್ನು ನೀವು ಹೇಗೆ ಬೇಕಾದರೂ ಹಾಗೆ ಪಳಗಿಸ್ಬೋದು.
ಸರ್, ಈಗ ಆ ಬುಡಕಟ್ಟು ಜನಾಂಗದವರನ್ನು ಮೇನ್ ಸ್ಟ್ರೀಮ್ಗೆ, ಅಂದರೆ ಮುಖ್ಯವಾಹಿನಿಗೆ ತರಬೇಕು ಅನ್ನೋದೇ ದೊಡ್ಡ ವಿಚಾರ ಆಗಿದೆ. ಅದರ ಸಾಧಕ ಬಾಧಕಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೀವು ಮುಖ್ಯವಾಹಿನಿಗೆ ತರಬೇಕು ಅಂತಂದರೆ ಯಾವ ರೀತಿಯಾಗಿ ತರಬೇಕು? ಈಗ 2005ದು ಫಾರೆಸ್ಟ್ ಬಿಲ್ ಇದೆ, ಅದು ಬೇರೆ ಪ್ರಶ್ನೆ. ಆದಿವಾಸಿಗೆ ಸಂಬಂಧಪಟ್ಟಂಥ ಕಾನೂನುಗಳಿವೆ. ಆದಾಗ್ಯೂ ಕೂಡ ಮುಖ್ಯವಾಹಿನಿಯಲ್ಲಿ ತರಬೇಕು ಅನ್ನುವ ತುರಾತುರಿಯಲ್ಲಿ ಹೋಗುವ ಅಂಶಗಳಿಗೆ ನಾವು ಭಾರಿ ಮುಖ್ಯವಾಗಿ ಯೋಚನೆ ಬೇಕಾಗಿರೋದು ಸೆನ್ಸಿಟಿವಿಟಿ ಇರುವಂಥವ್ರು, ಸಮುದಾಯದ ಬಗ್ಗೆ ಏಳಿಗೆಯನ್ನು ಬಯಸುವಂಥ ಜನರು, ಈ ಎಲ್ಲವನ್ನು ವಿವೇಚನೆಯಿಂದ ಯೋಚಿಸಬೇಕಾಗಿರುವಂಥದ್ದು. ಮೇನ್ ಸ್ಟ್ರೀಮಲ್ಲಿ ನೀವು ಅವರಿಗೆ ನೋಡಿ, ನೀವು ಕನ್ನಡ ಕಲ್ತಿದ್ದೀರಿ, ಕನ್ನಡದಲ್ಲಿ ಬರೀತೀರಿ, ಓದ್ತೀರಿ, ಮ್ಯಾಥಮೆಟಿಕ್ಸ್ ಮಾಡ್ತೀರಿ. ಅವರಿಗೆ ತಲತಲಾಂತರದಿಂದಲೂ ಕೂಡ ಕನ್ನಡ ಗೊತ್ತಿಲ್ಲ. ಏನಣ್ಣ, ಯಾಕೋಣ, ಹೆಂಗಣ ಅಂತ ಹೇಳುವಂಥದ್ದು. ಅವ್ರ ನುಡಿ ಭಾಷೆ ಜೈನ್, ಜೈನ್ ಭಾಷೆ ಮಾತಾಡ್ತಾರೆ, ಎರವ ಭಾಷೆ ಮಾತಾಡ್ತಾರೆ, ಕನ್ನಡ ಕತ್ರವಾಗಿ ಕಾಣ್ಬೋದೇ ಹೊರತು ಅವರಿಗೆ ಅಪ್ಯಾಯಮಾನುವಂಥದ್ದು. ಈಗ ಪ್ರಾಥಮಿಕ ಭಾಷೆಯಲ್ಲಿ ನೀವು ಶಿಕ್ಷಣ ಕೊಡಬೇಕು ಅನ್ನುವಂಥದ್ದು ಆ್ಯಕ್ಟಲ್ಲಿದ್ದಾಗ ಅವರ ಭಾಷೆಯಲ್ಲಿ ಒಂದೇ ಒಂದು ಪುಸ್ತಕ ತೋರಿಸ್ರಪ್ಪ. ಅವರ ಜೈನ್ ನುಡಿಯಲ್ಲಿ ಅವರಿಗೆ ಪ್ರಿಯವಾಗುವ ಭಾಷೆಯಲ್ಲಿ ಒಂದೇ ಒಂದು ಪುಸ್ತಕವಿಲ್ಲ ಅಂತ ಹೇಳಿದರೆ ಅವರ ಮಾತೃಭಾಷೆಯಿಂದ ನೀವು ಹೊರಗಟ್ಟ ಹೆಂಗಲ್ವಾ? ನಾನು ಕನ್ನಡಿಗ, ನಾನು ಕನ್ನಡದ ಭಾಷೆಯಲ್ಲಿ ಪ್ರಾಥಮಿಕ ಬೇಕು ಅಂತ ಹೇಳಿ ಹೋರಾಟ ಮಾಡ್ತೇನೆ. ಹಾಗೆಯೇ ಜೈನುಡಿಯ ಭಾಷೆಯಲ್ಲಿ ಕಲಿಸಿ ಅಂತ ಹೋರಾಟ ಮಾಡುವಂಥವರು ಅವರಲ್ಲಿ ಇನ್ನೂ ಆಗಿಲ್ದಿರೋದ್ರಿಂದ ಇವರ ಶಿಕ್ಷಣ ವ್ಯವಸ್ಥೆಯಲ್ಲಿ ಓಡಿ ಹೋಗುವ ಜನವೇ ಹೆಚ್ಚು. ಅಪ್ಯಾಯಮಾನ ಅಂತ ಕಾಣ್ತಿಲ್ಲ. ಯಾಕೆಂದರೆ ಆನೆ ಬಗ್ಗೆ ಮಾತಾಡು ಅಂದರೆ ಮಾತಾಡ್ತಾರೆ, ಕೋಗಿಲೆ ಬಗ್ಗೆ ಮಾತಾಡು ಅಂದರೆ ಮಾತಾಡ್ತಾರೆ, ನವಿಲ್ ಬಗ್ಗೆ ಮಾತಾಡು ಅಂದರೆ ಮಾತಾಡ್ತಾರೆ, ಅಳಿಲ್ ಬಗ್ಗೆ ಮಾತಾಡು, ಕೆಂದಳಿಲ್ ಬಗ್ಗೆ ಮಾತಾಡು, ಹಂದಿ ಬಗ್ಗೆ ಮಾತಾಡು, ಮುಳ್ಳಂದಿ ಬಗ್ಗೆ ಮಾತಾಡು, ಈ ವಿಚಾರಗಳನ್ನ ಇಟ್ಕೊಂಡು ನಾವು ಸಾಕ್ಷರನ್ನಾಗಿ ಮಾಡಬೇಕು. ನೀವು ಮಾತಾಡಿಸ್ತಿರೋದೇನು? ದೊಡ್ಡ ದೊಡ್ಡ ಡ್ಯಾಮ್ಗಳು ಹೆಂಗೆ, ಅಮೇರಿಕದವರು ಹೆಂಗೆ ಬಂದರು, ನಮ್ಮ ಕಲ್ಪನಾ ಚಾವ್ಲಾ ಯಾವ ಲೋಕಕ್ಕೆ ಹೋದ್ಲು, ಅವರಿಗೆ ಇನ್ನೂ ಕಾಡಿನ ಮರದ ತುದಿಯಿಂದ ಮೇಲೋಗೋದೇ ಗೊತ್ತಿಲ್ಲ ಅಂದಮೇಲೆ ಅವರಿಗೆ ಎಲ್ಲವೂ ಕೂಡ ಅಗೋಚರವಾದಂಥದ್ದು ಮತ್ತು ತಿಳುವಳಿಕೆ ಇಲ್ಲದಿರುವಂಥದ್ದು. ಈ ನಿಟ್ಟಿನ ಪ್ರಯತ್ನಗಳ ಹಾಕದೇ ಇರುವುದರಿಂದ ನಾವು ಅಗೋಚರತೆಯಲ್ಲಿ ಗೋಚರಿಸಲಿಕ್ಕೆ ಸಾಧ್ಯವಿಲ್ಲದಿರೋದು. ಅವರು ಗೋಚರಿಸುವಂಥದ್ದು ಏನಿಲ್ಲ, ಕಾಡು ಅಂದರೆ ನಮ್ಮದು ಅಷ್ಟೇ, ನಮ್ಮ ತಾಯಿ. ಆ ಗೋಚರಿಸುವ ಪ್ರಕ್ರಿಯೆಯಿಂದ ಆಚೆ ನಿಲ್ಲಿಸುವಂಥ ನಾವುಗಳು ಯಾವ ಲೋಕದ ಪರಿಚಯ ಮಾಡಿಕೊಟ್ರೆ ಏನು? ಅವರ ಭಾಷೆಯಲ್ಲಿಯೇ ಯಾವ ಅಕ್ಷರವನ್ನು ಇದುವರೆಗೂ ಪ್ರಾಥಮಿಕದಲ್ಲಿಯೂ ಅವರಿಗೆ ಅಕ್ಷರ ಪರಿಚಯ ಮಾಡಿಕೊಡದೆ ಮೇನ್ ಸ್ಟ್ರೀಮಲ್ಲಿ ಕಲ್ತಂಥವನ್ನ, ಕನ್ನಡವನ್ನು ಕಲ್ತಂಥವನ್ನ, ಇಂಗ್ಲೀಷ್ ಕಲ್ತಂಥವನ್ನ, ಮ್ಯಾಥಮೆಟಿಕ್ಸ್ ಕಲ್ತಂಥವನ್ನ, ಇಂಗ್ಲೀಷ್ ಕಲ್ತವನ್ನ ನೀವು ಅದೇ ಶಾಲೆಗೆ, ಈ ನಗರದಲ್ಲಿ ಓದೋದು ಅದೇ ಪ್ರಾಥಮಿಕವನ್ನು, ಹಳ್ಳಿಯಲ್ಲಿ ಓದೋದು ಅದೇ ಪ್ರಾಥಮಿಕವನ್ನು ನಮ್ಮ ಬುಡಕಟ್ಟು ಸಮುದಾಯಗಳು ಓದೋದು ಅದೇ ಪ್ರಾಥಮಿಕವನ್ನು. ಬುಡಕಟ್ಟು ಸಮುದಾಯವು ಅಪರಿಚಿತವಾದಂಥ ವಾತಾವರಣದಲ್ಲಿ ಅಪರಿಚಿತವಾದ ಸಾಕ್ಷರತೆಯನ್ನು ಕಲಿಯೋದು ಒಳ್ಳೆಯ ಲಕ್ಷಣವಲ್ಲ. ಆ ಕಾರಣದಿಂದ ಈ ರಿಹ್ಯಾಬಿಟೇಷನಲ್ಲಿ ಮೊದಲು ಅವರ ಮಾತೃಭಾಷೆಯಲ್ಲಿ ತಯಾರಾಗಬೇಕು ಒಂದು. ಆಮೇಲೆ ಇದುವರೆಗೂ ನಗರದಲ್ಲಿ ಈಗ ಕಲಿಸಿದ್ದೀರಲ್ಲಪ್ಪ, ಇಷ್ಟು ವರ್ಷದಲ್ಲಿ ಕಲಿಸಿದ್ದೀರಲ್ಲ, ಎಷ್ಟು ಬುಡಕಟ್ಟು ಆದಿವಾಸಿ ಬುಡಕಟ್ಟು ಸಮುದಾಯಗಳಿಗೆ ಉತ್ತಮವಾದ ಅವಕಾಶಗಳನ್ನು ಕಲ್ಪಿಸಿದ್ದೀರಿ ಅಂದಾಗ ಶೂನ್ಯ ನಮ್ಮ ಮುಂದೆ ನಿಂತ್ಕೊಳ್ಳುತ್ತೆ, ಶೂನ್ಯನೇ ನಿಂತ್ಕೊಳ್ಳುತ್ತೆ. ಯಾಕೆ ಅಂತ ಹೇಳಿದರೆ ಒಬ್ಬನೇ ಒಬ್ಬ ಎಲ್ಲೋ ಒಬ್ಬನೇ ಒಬ್ಬ ಡಿಗ್ರಿ ಮಾಡಿರೋನು, ಡಾಕ್ಟ್ರೇಟ್ ಮಾಡಿರೋನು ಸಿಗ್ತಾನೆ. ಟೆಕ್ನಿಕಲ್ ಆಗಿ ಅವರಿಗೆ ಯಾವುದೂ ಗೊತ್ತಿಲ್ಲ. ಅವನು ಓದಿದ್ದಾನೆ ಅಂತ ಅನ್ನೋದು ಬಿಟ್ಟರೆ ಅವನು ಕಾಡಿಂದ ತನ್ನ ಜನಾಂಗದಿಂದ ಹೊರಗಡೆ ಉಳಿಯಲಿಕ್ಕೆ ಇಷ್ಟಪಡ್ತಿದ್ದಾನೆ ಅಂತ ಅರ್ಥ. ತನ್ನ ಸಮುದಾಯಕ್ಕೆ ವಾಪಸ್ ಹೋಗಿ ಸರ್ವಿಸ್ ಮಾಡುವ ಗುಣವನ್ನು ಅವನು ಬೆಳೆಸ್ಕೊಳ್ತಾ ಇಲ್ಲ. ಅವನನ್ನು ಏಕ್ದಮ್ ಹೊರಗಟ್ಟುವ ಪ್ರಕ್ರಿಯೆಯಲ್ಲಿ ನಾವು ಚಾಲನೆಯಲ್ಲಿಗೊಳಿಸ್ತಾ ಇದ್ದೀವಿ. ಇದು ವ್ಯಂಗ್ಯವಾಗಿ ಕಾಣ್ಬೋದು. ಹಾಗಾದರೆ ಮೇನ್ ಸ್ಟ್ರೀಮಿಗೆ ಅವ್ರು ಬರಬಾರ್ದ, ಮೇನ್ ಸ್ಟ್ರೀಮಲ್ಲಿ ಇರಬಾರ್ದ? ಹಾಗಾದರೆ ನಾನು ಕೇಳುವುದು, ನೀವು ಹೇಗೆ ನಿಮ್ಮ ಪ್ರಾಥಮಿಕದಲ್ಲಿ ಕಲಿಬೇಕು ಅಂತ ಬಯಸ್ತೀರೋ ಅವರ ಪ್ರಾಥಮಿಕದ ಬಗ್ಗೆ ಯೋಚನೆ ಮಾಡಿದ್ದೀರಾ? ಅವರ ಇಲ್ಲದಿರುವಿಕೆ ಯಾವುದು ಅಂತ ಗುರುತಿಸಿದ್ದೀರಾ? ಅವರ ಬದುಕನ್ನು ನಾನು ಯಾಕೆ ಅನಿಸುತ್ತೆ? ಈಗ ಡೈವೋರ್ಸ್ ಬಂದಿದೆ, ಆದಿವಾಸಿಲಿ ಆಗಲೇ ಡೈವೋರ್ಸ್ ಬಂದಿತ್ತು. ಅಯ್ಯೋ ಬೇಡ ಅಂದರೆ ಬೇಡ, ನಿನಗೆ ನನ್ನ ಪ್ರೀತಿ ಇಲ್ಲ ಕಾಣೆ, ನನಗೂ ಬೇಡ ಅಂತ ಅನ್ನೋ ಪರಿಸ್ಥಿತಿ ಇತ್ತು. ಹುಡುಗನಿಗಾಗಲಿ ಹುಡುಗಿಗಾಗಲಿ. ಹುಡುಗಿಯೂ ಕೂಡ ಎಷ್ಟಾದರೂ ಮದುವೆ ಆಗ್ಬೋದಿತ್ತು, ಹುಡುಗನೂ ಎಷ್ಟಾದರೂ ಮದುವೆ. ಈ ಪ್ರೀತಿ ಇಲ್ಲ ಅಂತಂದಮೇಲೆ ಅವ್ರೇನು ಜೊತೆ ಸೇರಲ್ಲ. ಇಲ್ಲದೆ ಇರೋದನ್ನ ಬಲವಂತವಾಗಿ ಬದುಕ್ತಾ ಇರುವಂಥ ನಾಗರಿಕ ಸಮಾಜದಲ್ಲಿ ಇವ್ರು ಯಾಕೆ ಬಲವಂತವಾಗಿ ಬದುಕಬೇಕು? ಅವ್ರಿಗಿಷ್ಟ ಬದುಕನ್ನು ಬದುಕ್ಬೋದಲ್ವ? ಈ ಎಲ್ಲವನ್ನು ಪ್ರಾಥಮಿಕವಾದಂಥ ಸ್ಟಡಿಯನ್ನು ಎಲ್ಲ ಭಾರಿ ಮುಖ್ಯವಾಗಿ ಭಾಷಾ ಸಂಸ್ಥಾನ ಇದೆ, ಭಾಷಾ ವಿಚಾರಗಳಿವೆ ನಮ್ಮಲ್ಲಿ, ಲಿಂಗ್ವಿಸ್ಟಿಕ್ಸ್ ಅನ್ನುವಂಥ ಒಂದು ಡಿಪಾರ್ಟ್ಮೆಂಟೇ ಇದೆ, ಅದು ಇದನ್ನು ಅಧ್ಯಯನ ಮಾಡಬೇಕು. ಆಗ ಮಾತ್ರ ನಮಗೆ ಮೇನ್ ಸ್ಟ್ರೀಮಿಗೆ ಬರಬೇಕು ಅಂದರೆ ಏನು, ದರೋಡೆ ಮಾಡುವಂಥದ್ದು, ಯಾವುದು ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲವೋ, ಯಾವುದು ನಾಗರಿಕ ಕೇಂದ್ರೀಕೃತವಾಗಿರುವಂಥ ಶಿಕ್ಷಣವೋ ಆ ಅಂಶಗಳನ್ನಿಟ್ಕೊಂಡು ಹೊರೆಯಾಗುವಂಥದ್ದನ್ನು ನೀವು ಮೇನ್ ಸ್ಟ್ರೀಮ್ ಸೊಸೈಟಿಗೆ ಪರ್ಚೇಸ್ ಯಾಕೆ ಮಾಡ್ತೀರಿ? ಇದು ಮೇನ್ ಸ್ಟ್ರೀಮ್ ಅಲ್ಲ, ಇದು ಸಂಸ್ಕಾರಯುತವಾದಂಥ ಶಿಕ್ಷಣವಲ್ಲ. ಸಂಸ್ಕಾರಯುತವಾದಂಥದ್ದು, ಮೌಲ್ಯಯುತವಾದಂಥದ್ದು, ವಿವೇಕಯುತವಾದಂಥ ಶಿಕ್ಷಣ ಅವ್ರಿಗೆ ಬೇಕು. ಹಾಗಾಗಿ ನಮ್ಮ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ ಫೇಲ್ಯೂರ್ ಆಗ್ತಿದೆ. ಅದನ್ನು ನಾವು ಅಂದಾಜಿಸಬೇಕು. ಈಗ ಭಾರಿ ಮುಖ್ಯವಾಗಿ ನೋಡಿ, ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಅತೀ ಹೆಚ್ಚು ಪ್ರಕರಣಗಳು ದಾಖಲಾಗಿರೋದು ಬುಡಕಟ್ಟು ಸಮುದಾಯಗಳಿಗೆ. ಈ ಬುಡಕಟ್ಟು ಸಮುದಾಯಗಳಿಗೆ ಹೋಗಿ ಆಧುನಿಕ ಚಿಕಿತ್ಸೆ ತಗೊಳ್ಳೋಣ ಅಂತ ಹೋದೈಟಿಗೆ ಮೈನರ್ ನೀನು ಪ್ರೆಗ್ನೆಂಟ್ ಆಗಿದೀಯ ಅಂತೇಳಿ ಅವಳ ಗಂಡನ ಒಳಗಾಗ್ತಾರೆ. ಅವನಿಗೆ ನಾನು ಮಾಡಿದ್ದೇನು ತಪ್ಪು ಅಂತ ನಾನು ಯಾಕೆ ಅಂತ ಹೇಳಿದರೆ, ಅವನಿಗೆ ಕಾನೂನಿನ ಅರಿವನ್ನು ಅವನ ಭಾಷೆಯಲ್ಲಿ ನಾವು ಕೊಡ್ತಾ ಇಲ್ಲ. ಅವನ ಭಾಷೆಯಲ್ಲಿ ಅವನ ಕಾನೂನನ್ನು ಅವನಿಗೆ ಪರಿಚಯ ಮಾಡಿಕೊಟ್ಟಿದ್ದಿದ್ದರೆ ಅವನು ಈ ಥರ ಮಾಡ್ಕೋತಾ ಇರಲಿಲ್ಲ. ಈ ಎಲ್ಲ ಅಂಶ ಸೂಕ್ಷ್ಮ, ಅತಿ ಸೂಕ್ಷ್ಮವಾದ ವಿಚಾರಗಳನ್ನು ಇಡ್ತಿದ್ದೇವೆ. ಹಾಗಾದರೆ ಮೇನ್ ಸ್ಟ್ರೀಮಿನ ಜನರು ಮಾಡ್ತಿರುವ ಅನ್ಯಾಯ ಅಲ್ವಾ? ನಮ್ಮ ಕೋರ್ಟು ಕಚೇರಿಗಳು ಮಾಡ್ತಿರುವ ಅನ್ಯಾಯ ಅಲ್ವಾ? ಯಾಕೆ ಅಂತ ಹೇಳಿದರೆ, ಯಾವ ಕೋರ್ಟು ಕಚೇರಿಯ ವ್ಯಾಜ್ಯಗಳ ಎಲ್ಲ ವಿಚಾರಗಳನ್ನು ಆಯಾಯ ಭಾಷೆಯಲ್ಲಿ ತಿಳಿಸ್ಬೇಕು ಅಂತ ಹೇಳಿದರೆ, ನೀವು ಜೇನುಡಿ ಭಾಷೆಯಲ್ಲಿ ಹೇಳ್ತಾ ಇಲ್ಲ, ನೀವು ಎರವನ ಭಾಷೆಯಲ್ಲಿ ಹೇಳ್ತಿಲ್ಲ, ಸೋಲಿಗನ ಭಾಷೆಯಲ್ಲಿ ಹೇಳ್ತಾ ಇಲ್ಲ, ನಿಮ್ಮದೇ ಆದ ಕನ್ನಡವನ್ನು ಅವರ ಮೇಲೆ ಇರ್ತಿದ್ದೀರಿ.
ಸರ್, ಇಲ್ಲೇ ನನ್ನೊಂದು ಪ್ರಶ್ನೆ. ಈಗ ನೀವು ಒಟ್ಟಾರೆ ಮಾತಿನ ಸಾರಾಂಶದಲ್ಲಿ ಆ ಜೇನುಡಿನಲ್ಲೇ ಪರಿಸರಕ್ಕೆ ಹತ್ತಿರ ಆಗುವಂಥ ಶಿಕ್ಷಣವನ್ನು ಅವರು ಕೊಡಬೇಕು ಅಂತ ಪ್ರತಿಪಾದನೆಯನ್ನು ಮಾಡಿದ್ರಿ, ಅದು ಓಕೆ. ಹೀಗೇ ಬುಡಕಟ್ಟು ರೀತಿಯಲ್ಲೇ ನಮ್ಮ ಮೇನ್ ಸ್ಟ್ರೀಮಲ್ಲೇ ಬೇರೆ ಬೇರೆ ಜನಾಂಗ ಸಮುದಾಯಗಳಿದ್ದಾವೆ, ಅವ್ರಿಗೆ ಅವ್ರದ್ದೇ ಆದ ಕಸುಬುಗಳಿವೆ ಮತ್ತು ಅವ್ರದ್ದೇ ಆದ ಆಡು ಭಾಷೆಗಳಿವೆ. ಅವ್ರಿಗೂ ಕೂಡ ಅವ್ರದ್ದೇ ಆಡು ಭಾಷೆಯಲ್ಲಿ ಅವ್ರ ವೃತ್ತಿಗೆ ಸಂಬಂಧಪಟ್ಟಂಗೆ ಶಿಕ್ಷಣ ಕೊಡಬೇಕು ಅನ್ನೋದು ನಿಮ್ಮ ಇದಾ?
ಹೌದು. ಈಗ ನೀವು ನೋಡಿ, ಲಿಂಗ್ವಿಸ್ಟಿಕ್ಸ್ ಅನ್ನುವಂಥದ್ದು, ಅದೇ ಭಾಷಾ ವಿಜ್ಞಾನ ಅನ್ನುವಂಥ ಒಂದು ಡಿಪಾರ್ಟ್ಮೆಂಟ್ ಇದೆಯಲ್ವಾ? ಈಗ ಬಿಹಾರ ಮತ್ತು ಒರಿಸ್ಸಾದಲ್ಲಿ ಸಿಳ್ಳಿಯೇ ಲ್ಯಾಂಗ್ವೇಜ್, ವಿಸಿಲ್ ಹೊಡ್ಕೊಂಡೇ ಅವರು ಲ್ಯಾಂಗ್ವೇಜನ್ನು ಮಾತಾಡುವಂಥದ್ದು. ವಿಸಿಲ್ ಹೊಡಿತಿದ್ದವನಿಗೆ ನೀವು ಯಾವುದೇ ಭಾಷೆಯನ್ನು, ಹಿಂದಿಯನ್ನು ಮತ್ತೊಂದನ್ನು ಏರಕ್ಕೋದ್ರೆ ಅವನಿಗೆ ಅರ್ಥವೇ ಆಗಲ್ಲ. ಮತ್ತು ಮೇನ್ ಸ್ಟ್ರೀಮಲ್ಲಿ ಅವನ ಬಡಿದಾಟಗಳು, ಹೊಡೆದಾಟಗಳು, ಸ್ಟ್ರಗಲ್ ಲೈಫ್ಗಳು ಇವು ಸ್ಟಾರ್ಟ್ ಆದಾಗ ಅವನು ಅದಕ್ಕೆ ಅಡ್ಜಸ್ಟ್ ಆಗಬೇಕಾಗಿತ್ತು. ಅವನು ಯುವಕನೋ ಮತ್ತೊಬ್ಬನೋ ಆಗಿದ್ದಾಗ ಅವನಿಗೆ ಆ ಹಿಂದಿ ಭಾಷೆಯಲ್ಲಿ ಮಾಡುವಂಥ ಇನ್ನೊಂದು ಹುಡುಗಿಗೆ ಕನ್ವಿನ್ಸ್ ಮಾಡಿ ಅವನು ಮದುವೆ ಆಗೋದೆಲ್ಲಿ, ಅಥವಾ ಹುಡುಗಿ ಹುಡುಗನನ್ನು ಮದುವೆ ಆಗೋದೆಲ್ಲಿ, ಇದೊಂದು ವಿಚಿತ್ರವಾದಂಥ ಅಂಶ ಆಗತ್ತೆ. ಆ ಕಾರಣದಿಂದ language is also be a barrier for their ಲೈಫನ್ನು ಡೆವಲಪ್ಮೆಂಟ್ಸಲ್ಲಿ. ಹಂಗಾಗಿ ಅವರವರ ಭಾಷೆಯಲ್ಲಿ ನೀವು ನಿಮ್ಮ ಕನ್ನಡ ಮೇನ್ ಸ್ಟ್ರೀಮಲ್ಲಿ ಬಹುಸಂಖ್ಯಾತರು ಮಾತಾಡ್ತೀವಿ ಅಂತನ್ನೋ ಒಂದೇ ಕಾರಣಕ್ಕೆ ನಾವು ಏರಬಾರ್ದು. ನಮಗೆ ಕನ್ನಡ ಸಾಹಿತ್ಯದ ಯಾವೆಲ್ಲ ದಿಗ್ಗಜರಿದ್ದಾರೆ, ಯಾವೆಲ್ಲ ಪುಸ್ತಕಗಳಿವೆ, ಯಾವೆಲ್ಲ ಥಾಟ್ಸು ಅವರಿಂದ ನಮಗೆ ಬಂದಿದೆ, ಅದು ನಾವು ಮಾತಾಡಬಲ್ವಿ. ಆದರೆ ಅವರಲ್ಲಿ ಆ ಥರದ ಅಂಶಗಳಿಲ್ಲ.
ಅದೇ ಈ ಅಂಶಗಳನ್ನು ಆ ಬುಡಕಟ್ಟು ಜನಾಂಗದವರಿಗೆ ಪರಿಚಯ ಮಾಡಿಕೊಡ್ಲೇಬಾರ್ದಾ?
ಮಾಡಬೇಕು ಅಂದರೆ ಅವರ ಭಾಷೆಯಲ್ಲೇ ಮಾಡಬೇಕು ಅನ್ನುವಂಥದ್ದು. ಇದು ನಾನು ಹೇಳ್ತಾ ಇಲ್ಲ, ನಮ್ಮೆಲ್ಲ ದಿಗ್ಗಜರು ಕನ್ನಡ ನಾನು ಮಾತಾಡ್ತೇನೆ, ಕನ್ನಡದಲ್ಲೇ ನನಗೆ ಪ್ರಾಥಮಿಕ ಶಿಕ್ಷಣವನ್ನು ಕೊಡಿ ಅಂತ ಹೇಳಿ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೇನೆ. ನೋಡಿ, ಅಂತಾರಾಷ್ಟ್ರೀಯ ಭಾಷೆಯನ್ನು ನಮ್ಮ ಪ್ರಾಥಮಿಕದಲ್ಲಿ ತೊಡಗಿಸಿ ಅಂತ ಹೇಳಿ ಭಾಳಷ್ಟು ಒತ್ತಡವನ್ನು ಅನುಭವಿಸ್ತಾ ಇದೆ ಈಗಲೂ ಕೂಡ ಸರ್ಕಾರಗಳು. ಯಾಕೆ ಅಂತ ಹೇಳಿದರೆ, ಇಂಗ್ಲೀಷ್ ಈಗ ಊಟ ಕೊಡುವ ಭಾಷೆ ಅನ್ನುವ ಪ್ರಕ್ರಿಯೆಗೆ ತೊಡಕೊಂಡಿದ್ದೇವೆ, ಏನು ಮೇನ್ ಸ್ಟ್ರೀಮ್ ಅವರು.
ಇಂಗ್ಲೀಷನ್ನು ಕಲಿತಾ ಹೋಗ್ತಿದ್ದಾಗೆ ನಮ್ಮ ಕೆಲವರಿಗೆ ಇಂಗ್ಲೀಷ್ ಕಬ್ಬಿಣದ ಕಡಲೆ. ಈಗ ಮಂಡ್ಯದ ಸ್ಥಿತಿಗೆ ಬರೋದಾದರೆ ಭಾಳಷ್ಟು ಜನರಿಗೆ ಇಂಗ್ಲೀಷ್ ಬೇಡ ಅನ್ನುವಂಥದ್ದಿದೆ. ಅವ್ರ ಭಾಷೆಯಲ್ಲಿ ನಾವು ಹೇಳ್ಬೇಕಲ್ವ? ಇಂಗ್ಲೀಷ್ ಬೇಡ ಅಂದಾಗ ಕನ್ನಡದಲ್ಲಿ ಹೇಳ್ಬೇಕಲ್ವ? ಅದೇ ರೀತಿಯಾಗಿ ಟ್ರೈಬಲ್ ಕಮ್ಯುನಿಟಿಗಳು ನನಗೆ ಕನ್ನಡ ಬೇಡ, ನನ್ನ ಭಾಷೆಯಲ್ಲಿ ಹೇಳ್ಕೊಡು ಕಣ ಅಂತ ಹೇಳಿದರೆ ನಾವು ಅವರ ಭಾಷೆಗೆ ಪೂರಕವಾದ ಬೆಂಬಲ ಸೂಚಿಸಬೇಕು. ಆಗ ನಮ್ಮ ಸರ್ಕಾರಗಳಲ್ಲಿ ತಾಯ್ತನವಿದೆ, ಮೃದುತ್ವವಿದೆ, ಅಂತಃಕರಣ ಇದೆ ಅಂತ ಭಾವಿಸ್ಬೇಕಾಗತ್ತೆ. ಅಪರಿಚಿತವಾಗುವಂಥ, ನನ್ನನ್ನು ಅಪರಿಚಿತಗೊಳಿಸುವಂಥ ಪರಿಸರದಲ್ಲಿ ಯಾವುದೇ ಸಮುದಾಯಗಳು ಬದುಕುಳಿಯೋದಿಲ್ಲ ಮತ್ತು ಅವರ ಸಂಗಾತಿಗಳನ್ನು ನೋಡ್ಕೊಳ್ಳೋದಿಲ್ಲ, ಅವರ ವಂಶಾಭಿವೃದ್ಧಿಗೆ ಪೂರಕವಾಗಿರುವುದಿಲ್ಲ ವಾತಾವರಣ. ಎಲ್ಲಿ ಈ ಆದಿವಾಸಿಗಳು ಹೊರಗಡೆ ಬಂದಾಗ ಇಲ್ಲ ಕೂಲಿಗಾರರನ್ನಾಗಿ ಮಾಡಿದ್ದೀವಿ, ಇಲ್ಲ ಬೇರೊಬ್ಬರ ಮನೆಯ ಜೀತದಾಳುಗಳನ್ನಾಗಿ ಮಾಡಿದ್ದೀವಿ, ಬೇರೊಬ್ಬರ ಸಂಸ್ಕಾರವನ್ನು ಯಾರು ತಗೊಳ್ತಾರೆ? ಈಗ ಮೇನ್ ಸ್ಟ್ರೀಮಲ್ಲಿದ್ದಂತಹ ನಮ್ಮ ಸಮುದಾಯಗಳ ಕೆಳ ಹಂತದ ಜನರು ಬೇಸುವ ನಡೆಸುವ ಹೋಟ್ಲಿಗೆ ಯಾರು ಹೋಗ್ತಾರೆ? ಲಾಸ್ ಅಲ್ವಾ? ಈ ಎಲ್ಲವನ್ನು ಸೂಕ್ಷ್ಮ ಅತಿ ಸೂಕ್ಷ್ಮವಾಗಿ ಗಮನಿಸಬೇಕು. ಹಾಗಾದರೆ ತಿದ್ದುಪಡಿಯೇ ಬೇಡವಾ ಅನ್ನೋ ಇನ್ನೊಂದು ಪ್ರಶ್ನೆ ಹೇಳ್ಬೋದು. ಯಾವ ತಿದ್ದುಪಡಿ? ಅವರನ್ನು, ಅವರ ಇರುವಿಕೆಯನ್ನು, ಅವರ ಬದುಕು ಅಹಮನ್ನು ಅವರಿಗೆ ಉಳಿಸಿಕೊಡುವುದು ಇರುವಿಕೆ ಅಲ್ವಾ? ನಂದು ಕಣ ಕಾಡು ಅಂತ ಈಗ ನೀವೇ ಯೋಚನೆ ಮಾಡಿ. ಸತ್ಲಿಂಗರಾಜುಗೆ ಒಂದು ಹಳ್ಳಿ ಅಟ್ಯಾಚ್ ಆಗಿರುತ್ತೆ. ನನ್ನ ಹಳ್ಳಿ ಅಂತ ಸ್ವಾಭಿಮಾನದಿಂದ ಹೇಳ್ತೀರಾ, ನನ್ನ ನಗರ ಅಂತ ಸ್ವಾಭಿಮಾನದಿಂದ, ನನ್ನ ಮೈಸೂರು ಅಂತ ಹೇಳ್ತೀರಾ. ಅವನು ನನ್ನ ಕಾಡು ಅಂತ ಹೇಳಲಿಕ್ಕೆ ನೀವು ಬಿಡಲ್ಲ. ಹಾಗಾದರೆ ಅವನ ಪೂರ್ವಿಕರು, ಅವನ ಪರಮ ಪೂರ್ವಿಕರು, ಹಿಂದಿನ ಪೂರ್ವಿಕರು ಎಲ್ಲ ಅಲ್ಲೇ ಬದುಕಿ ಬಾಳಿದವರಲ್ವ? ಹಾಗಾದರೆ ಅವನ ಕಾಡಿಗೆ ಹೋಗ್ಬೇಕಾದ್ರೆ ಅಡ್ಡ ಮಾಡ್ತಾನೆ, ಬೇಲಿ ಕಟ್ತಾನೆ. ಅವನು ನಮ್ಮ ಥರ ಕಾಂಕ್ರೀಟಾಗಿ ಶಾಶ್ವತವಾದದ್ದು ನಿಮ್ಗಾಗಲೇ ಹೇಳಿದೆ, ಬೇಲಿ ಭೂಮಿಗೆ ಬೇಲಿ ಹಾಕದೇ ಇರೋನು ಆಕಾಶಕ್ಕೆ ಬೇಲಿ ಹಾಕ್ತೀರಾ ಹಾಗಾದರೆ ಅಂತ ಕೇಳುವಂಥವನು. ಮತ್ತು ನನ್ನ ಬದುಕು ಇರುವಂಥದ್ದು ಬೇಲಿ ಇಲ್ಲದ ಬದುಕು ಅಂತ ಯೋಚಿಸುವಂಥವನಿಗೆ ಯಾಕೆ ಕಟ್ಟುಪಾಡುಗಳನ್ನು ವಿಧಿಸ್ತೀರಿ? ಯಾವ ಕಟ್ಟುಪಾಡುಗಳು? ಕ್ರೂರತೆಯ ಕಟ್ಟುಪಾಡುಗಳು, ಅವನ ಅನ್ನವನ್ನು ಗಳಿಸ್ಲಿಕ್ಕಾಗದೇ ಇರುವಂಥ ಕಟ್ಟುಪಾಡುಗಳು. ಆಯಿತು, ನಿಮ್ಮ ಲಿಸ್ಟನ್ನು ಕೊಡಿ ನಮಗೆ. ಬುಡಕಟ್ಟು ಆದಿವಾಸಿ ಜನಗಳಿಗೆ ಸಂಬಂಧಪಟ್ಟ ಆದಂಥ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ ಏನು? ಈಗ ನಾನೇ ಭಾಳಷ್ಟು ಕಷ್ಟಪಟ್ಟೆ. ಅದರಲ್ಲೂ 2012ರಲ್ಲಿ ಬಂದಂಥ ಲೈಂಗಿಕ ದೌರ್ಜನ್ಯ ಕಾಯ್ದೆಯಲ್ಲಿ ಭಾಳಷ್ಟು ಮಕ್ಕಳು ರಿಹ್ಯಾಬಿಲಿಟೇಷನ್ಗೆ ಬಂದರು. ಅವರಿಗೆ ಭಾಳಷ್ಟು ತರಬೇತಿಯನ್ನು ಕೊಟ್ಟೆ. ಆದರೆ ಮೂಲವಾಗಿ ಅವರ ತುಡಿತಾ ಇರೋದು, ನಿನ್ನೆ ಕೂಡ 3 ಜನ ಮಕ್ಕಳನ್ನ ಹೋಗಿ ಯಾರೋ ಕರ್ಕೊಂಡು ಬಂದರು, ಅವ್ರಿಗೆಲ್ಲ ಕಲಿಸಿದ್ವಿ. 5 ವರ್ಷ ಇಲ್ಲೇ ಇಟ್ಕೊಂಡ್ವಿ, ಒಂದೆರಡಲ್ಲಿ ಮುರಿದು ಅಲ್ಲೆಲ್ಲನೂ ಕಟ್ಟಿಸ್ಕೊಟ್ವಿ, ಎಲ್ಲ ಮಾಡಿದ್ವಿ. ಅವರಿಗೆ ಮತ್ತೆ ತನ್ನ ತಾಯಿ ನೆಲಕ್ಕೆ ಓಡಬೇಕು ಅಂತೇಳಿ ಅಲ್ಲೆಲ್ಲೋ ಓಡಿದರು. ಅಲ್ಲಿ ಏನಿದೆ, ಏನದರ ಹತ್ರ ಆಕರ್ಷಣೆ ಅಂತೇಳಿ ನಾವು ಆ ಕಾಡು ಮೇಡು ಎಲ್ಲ ಅಳ್ಕೊಂಡು ಹೋದರೆ, ಅಲ್ಲಿ ತುಂಬ ಹೋದರೆ ಅಲ್ಲೆಲ್ಲೋ ಒಂದು ಕೆಂಡ ಹಾಸ್ಕೊಳ್ಳುವಂಥದ್ದು, ಕೆಂಡದ ಮೇಲೆ ಒಂದೆರಡು ಮಾಂಸ ಸುಟ್ಕೊಂಡು ತಿನ್ನುವಂಥದ್ದು, ಮತ್ತು ಆ ಕೆಂಡದ ಮೇಲೆ ಬೆಡ್ಶೀಟ್ ಇಲ್ಲ, ಕೆಳಗಡೆ ಚಾಪೆ ಇಲ್ಲ, ಅದರಲ್ಲೇ ಮಲ್ಕೊಳ್ಳುವಂಥದ್ದು, ಆ ಕಾಡಿನ ಸೊಪ್ಪುಗಳನ್ನ ತಂದು ಹಾಸಿಗೆ ರೀತಿ ಮಾಡಿ ಅಲ್ಲೇ ಮಲ್ಕೊಳ್ಳುವಂಥದ್ದು. ಅದರಲ್ಲಿ ಏನೋ ಅವರಿಗೆ ಜಾಯ್ಫುಲ್ ಆದಂಥ ಬದುಕಿದೆ. ನಾವು ಅದನ್ನು ವಂಚಿಸಿದ್ವೇನೋ. ಅದನ್ನ 12 ವರ್ಷಗಳಲ್ಲಿ ನಮ್ಮ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಸಲ್ಲಿ ಮೆತ್ತನೆ ಹಾಸಿಗೆ ಕೊಟ್ವಿ, ಬೆಡ್ಶೀಟ್ ಕೊಟ್ವಿ, ಮಡಿ ವಿಚಾರವನ್ನು ಹೇಳಿದ್ವಿ, ಟೈಲರಿಂಗ್ ಕಲಿಸಿದ್ವಿ, ಬೇಕ್ರಿ ಕಲಿಸಿದ್ವಿ, ಬ್ಯೂಟಿ ಪಾರ್ಲರ್ ಕಲಿಸಿದ್ವಿ, ಮೆಕ್ಯಾನಿಕಲ್ ವರ್ಕ್ಶಾಪ್ ಕಲಿಸಿದ್ವಿ. ಯಾವೊಂದೂ ಅವರಿಗೆ ಉಪಯೋಗಕ್ಕೆ ಬರುತ್ತೆ. ಇದೊಂದು ನಮಗೆ ನಾವೇ ಅಸಹ್ಯ ಪಟ್ಕೊಳ್ಳುವಂಥದ್ದಲ್ವಾ? ಹಾಗಾದರೆ ನಾನು ಪ್ರೀತಿಯಿಂದ ಕಲಿಸಿಲ್ವಾ ಅಂತ ಹೇಳಿದರೆ, ಆ ಪ್ರೀತಿಯನ್ನು ನಾನು ದಾರಿ ಎರೆದಿದ್ದೀನಿ ಅಂತ ನನ್ನ ನಾಗರಿಕ ಭಾಷೆಯಲ್ಲಿ ಹೇಳ್ಬೋದು.
ಅದೇ.
ಅಂತಃಕರಣವನ್ನೂ ದಾರಿ ಎರೆದಿದ್ದೀನಿ ಅನ್ನೋದು ನನ್ನ ಭಾಷೆಯಲ್ಲಿ ಹೇಳ್ಬೋದು. ಅವರ ಭಾಷೆಯಲ್ಲಿ ಇದು ಒಗ್ಗದೇ ಇರುವಂಥ ಕಲೆಗಳು, ಒಗ್ಗದೇ ಇರುವಂಥ ಅಂಶಗಳು.